Praise Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ಬಯಸ್ತೇನೆ. ಎಲ್ರಿಗೂ ಮೊಟ್ಟ ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತೇನೆ. ಕರ್ತನು ತಾನೇ ನೂತನವಾದಂಥ ವರ್ಷದಲ್ಲಿ ನಮ್ಮೆಲ್ಲರನ್ನೂ ದೇವರು ನಡೆಸಿದ್ದಾನೆ. ಪ್ರಿಯ ದೇವ್ರ ಮಕ್ಕಳೇ, ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷವನ್ನು ಅದ್ಭುತವಾಗಿ ನಾವು ಕಳೆಯುವ ಹಾಗೆ ದೇವರು ಸಹಾಯ ಮಾಡಿದ್ದಾನೆ. ಆತನು ನಂಬಿಗಸ್ತನಾಗಿ ನಮ್ಮ ಜೀವನದಲ್ಲಿದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಕರ್ತನು ನೂತನವಾದಂಥ ಮಾತುಗಳೊಂದಿಗೆ ನಮ್ಮನ್ನು ಸಂತೈಸುತ್ತಾ, ನಮ್ಮೊಂದಿಗೆ ವಾಗ್ದಾನಗಳನ್ನು ಮಾಡಿಕೊಳ್ಳುತ್ತಾ ಮುನ್ನಡೆಸ್ತಾ ಇದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ಕಳೆದ ದಿನಗಳಲ್ಲಿ ನೀವೆಲ್ಲರೂ ಕೂಡ ಹೊಸ ವರ್ಷವನ್ನು ಎದುರುಗೊಂಡಿದ್ದೀರಿ. ಹೊಸ ವರ್ಷದ ವಾಗ್ದಾನಗಳೊಂದಿಗೆ ನೀವು ಈ ಒಂದು ವರ್ಷವನ್ನು ಪ್ರಾರಂಭಿಸಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಹಾಗೆ ಈ ದಿನವೂ ಕೂಡ ಕರ್ತನು ನಮಗೆ ಒಂದು ಮಾತನ್ನು ಹೀಗೆ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ದೇವರಾತ್ಮನು ತಿಳಿಸುವಂಥ ಸಂಗತಿ ಏನಂದರೆ, ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ ನಲವತ್ತೊಂಬತ್ತನೇ ಅಧ್ಯಾಯ ಅದರ ಎಂಟನೇ ವಾಕ್ಯ ಹೀಗೆ ಹೇಳ್ತದೆ. ಪ್ರಿಯ ದೇವ ಜನರೇ, ವಾಕ್ಯವನ್ನು ಕೇಳಿಸ್ಕೊಳ್ಳೋಣ. ಇದೇ ಯೆಹೋವನ ನುಡಿ, ಈ ಪ್ರಸನ್ನತೆಯ ಕಾಲದಲ್ಲಿ ನಿನಗೆ ಸದುತ್ತರವನ್ನು ದಯಪಾಲಿಸಿದ್ದೇನೆ. ಇದು ಇದೇ ಯೆಹೋವನ ನುಡಿ, ಈ ಪ್ರಸನ್ನತೆಯ ಕಾಲದಲ್ಲಿ ನಿನಗೆ ಸದುತ್ತರವನ್ನು ದಯಪಾಲಿಸಿದ್ದೇನೆ. ಆಮೇಲೆ ದೇವರಿಗೆ ಸ್ತೋತ್ರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ದೇವರ ಮಾತಿಗೆ ನಮ್ಮನ್ನು ಎಚ್ಚರಿಸ್ತಾ ಇದೆ. ಇದು ಪ್ರಸನ್ನತೆಯ ಕಾಲ. ಈ ಪ್ರಸನ್ನತೆಯ ಕಾಲ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ಇದನ್ನು ದೇವರು ನಮಗೆ ಪ್ರಸನ್ನತೆಯ ಕಾಲವನ್ನಾಗಿ ಮಾರ್ಪಡಿಸಿದ್ದಾರೆ. ಪ್ರಸನ್ನತೆ ಅಂತ ಹೇಳುವಾಗ ದೇವರ ಒಂದು ಪ್ರಸನ್ನತೆ, ದೇವರ ಒಂದು ಮಹಿಮೆ, ದೇವರ ಒಂದು ಅನುಗ್ರಹ ಈ ವರ್ಷದಲ್ಲಿ ನಮಗೆ ದೇವರು ದಯಪಾಲಿಸ್ತಾ ಇದ್ದಾನೆ. ಇದು ಈ ಪ್ರಸನ್ನತೆಯ ಕಾಲದಲ್ಲಿ ನಿನಗೆ ಸದುತ್ತರವನ್ನು ದಯಪಾಲಿಸಿದೆ. ಅನೇಕರು ಚಿಂತೆ ಮಾಡ್ತಿರ್ಬೋದು, ನಾನು ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದಲ್ಲಿ ಅನೇಕ ಪ್ರಾರ್ಥನೆ ಮನವಿಗಳನ್ನು ದೇವರ ಸನ್ನಿಧಾನದಲ್ಲಿ ಇಟ್ಟಿದ್ದೆ, ಆದರೆ ನನಗೆ ಅದಕ್ಕೆ ಉತ್ತರ ಸಿಕ್ಕಿಲ್ಲ. ನನಗದರಿಂದ ಉತ್ತರವನ್ನು ಕಂಡುಕೊಳ್ಬೇಕು ಅಂದ್ಕೊಂಡಿದ್ದೆ, ಆದರೆ ನನಗದ್ರಲ್ಲಿ ಉತ್ತರ ಸಿಕ್ಕಿಲ್ಲ. ಅನೇಕರ ಪ್ರಶ್ನೆ ಇರ್ಬೋದು. ಹಲ್ಲೆಲೂಯಾ. ಆದರೆ ಈ ದಿನ ದೇವರ ವಾಕ್ಯ ಹೇಳ್ತಿದೆ, ಈ ಪ್ರಸನ್ನತೆಯ ಕಾಲದಲ್ಲಿ ನಿನಗೆ ಸದುತ್ತರವನ್ನು ದಯಪಾಲಿಸಿದ್ದೇನೆ. ನೋಡಿ, ದೇವರು ಹೇಳ್ತಾರೆ, ಈ ಈ ಒಂದು ಪ್ರಸನ್ನತೆಯ ಕಾಲ, ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ.
ಇದು ಪ್ರಸನ್ನತೆಯ ಕಾಲ. ಹಾಲೆಲೂಯ. ಇದು ಪ್ರಸನ್ನತೆಯ ದಿನಗಳು ಪ್ರಿಯರೇ. ಈ ಪ್ರಸನ್ನತೆಯ ದಿನದಲ್ಲಿ, ಈ ಪ್ರಸನ್ನತೆಯ ಕಾಲದಲ್ಲಿ ದೇವರು ನಿನಗೆ ಸದುತ್ತರವನ್ನು ದಯಪಾಲಿಸಿದ್ದಾನೆ. ಹಾಲೆಲೂಯ. ಕರ್ತನಿಗೆ ಸ್ತೋತ್ರ. ನಾವು ಪ್ರತಿದಿನ ದೇವರ ವಾಕ್ಯವನ್ನು ಧ್ಯಾನ ಮಾಡ್ತಾ ಇದ್ದೇವೆ, ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಆತನ ವಾಗ್ದಾನಗಳನ್ನ ನೆನಪು ಮಾಡಿಕೊಳ್ತಾ ಇದ್ದೇವೆ. ಆದರೆ ಈ ದಿನ ಪ್ರಸನ್ನತೆಯ ದಿನದಲ್ಲಿ, ಈ ಪ್ರಸನ್ನತೆಯ ಕಾಲದಲ್ಲಿ ನಿನ್ನ ಪ್ರಶ್ನೆಗೆ ದೇವರು ಉತ್ತರಿಸುವನಾಗಿದ್ದಾನೆ. Praise the Lord. ದೇವರಿಗೆ ಸ್ತೋತ್ರ. ಈ ರಕ್ಷಣೆಯ ದಿನದಲ್ಲಿ ನಿನಗೆ ಸಹಾಯ ಮಾಡಿದ್ದೇನೆ. ನೋಡಿ, ದೇವರು ಹೇಳ್ತಾ ಇದ್ದಾರೆ, ಆಲ್ರೆಡಿ ನಾನು ನಿನಗೆ ಸಹಾಯ ಮಾಡಿದ್ದೇನೆ, ಆಲ್ರೆಡಿ ನಾನು ನಿನಗೆ ಪ್ರಾರ್ಥನೆಗೆ ಉತ್ತರ ಕೊಟ್ಟಿದ್ದೇನೆ. ಈ ರಕ್ಷಣೆಯ ದಿನದಲ್ಲಿ, ಈ ರಕ್ಷಣೆಯ ದಿನದಲ್ಲಿ, ಈ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ನಮ್ಮನ್ನು ರಕ್ಷಿಸುವಂಥ ವರ್ಷ ಪ್ರಿಯರೇ. ಇದು ರಕ್ಷಣೆಯ ದಿನ, ಇದು ರಕ್ಷಣೆಯ ಕಾಲ. ಹಾಲೆಲೂಯ. ದೇವರಿಗೆ ಸ್ತೋತ್ರ. ಎಷ್ಟೋ ಜನರು ರಕ್ಷಣೆ ಇಲ್ಲದೆ ಇದ್ದಾರೆ. ಎಷ್ಟೋ ಜನರು ನಿಮ್ಮ ಕುಟುಂಬದಲ್ಲಿ, ನಮ್ಮ ನಮ್ಮ ಕುಟುಂಬಗಳಲ್ಲಿ, ನಮ್ಮ ಸಂಬಂಧಿಕರಲ್ಲಿ ಎಷ್ಟೋ ಜನ ರಕ್ಷಣೆ ಹೊಂದದೇ ಇರೋರಿದ್ದಾರೆ. ಆದರೆ ದೇವ್ರ ವಾಕ್ಯ ಹೇಳ್ತಿದೆ, ಈ ಕಾಲ ರಕ್ಷಣೆಯ ಕಾಲ. ಹಾಲೆಲೂಯ. ದೇವರು ನಮ್ಮನ್ನು ಕಾಯ್ದುವಂಥ ಕಾಲ, ದೇವರು ನಮ್ಮನ್ನು ನಡೆಸುವಂಥ ಕಾಲ. ಈ ಪ್ರಸನ್ನತೆಯ ಕಾಲದಲ್ಲಿ ದೇವರು ನಮ್ಮನ್ನು ಏನು ಮಾಡ್ತಾ ಇದ್ದಾನೆ ಅಂದರೆ, ನಾನು ನಿನ್ನನ್ನು ಕಾಪಾಡುತ್ತಾ ನನ್ನ ಜನರಿಗೆ ಒಡಂಬಡಿಕೆಯ ಆಧಾರವನ್ನಾಗಿ ನೇಮಿಸಿ ಬಂದಿಗಳಿಗೆ ಹೊರಟು ಹೋಗಿರಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಪ್ರಿಯ ದೇವ್ರ ಮಕ್ಕಳೇ, ದೇವರು ನಮಗೆ ರಕ್ಷಣೆಯನ್ನು ಕೊಟ್ಟು ಈ ವರ್ಷದಲ್ಲಿ ದೇವರು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರವನ್ನು ಕೊಟ್ಟು ಈ ಪ್ರಸನ್ನತೆಯ ಕಾಲದಲ್ಲಿ ವಿಶೇಷವಾಗಿ ಕರ್ತನು ನಮ್ಮನ್ನು ಕಾಪಾಡುತ್ತಾ ತನ್ನ ಜನರಿಗೆ ಒಡಂಬಡಿಕೆಯ ಆಧಾರವನ್ನಾಗಿ ನೇಮಿಸಿದ್ದಾನೆ. ನೋಡಿ, ಪ್ರತಿಯೊಬ್ಬರನ್ನು ಕೂಡ ಕರ್ತನು ಹೀಗೆ ಹೇಳ್ತಾ ಇದ್ದಾನೆ, ನಾನು ನಿನ್ನನ್ನು ನನ್ನ ಜನರಿಗೆ ಒಡಂಬಡಿಕೆಯನ್ನಾಗಿ ನೇಮಿಸಿದ್ದೇನೆ. ನಾನು ನಿನ್ನ ಜನರನ್ನ, ನನ್ನ ಜನರ ಮೇಲೆ ನಿನ್ನನ್ನು ಏನು ಮಾಡ್ತಾ ಇದ್ದೇನೆ, ನಾನು ಒಡಂಬಡಿಕೆಯ ಆಧಾರವನ್ನಾಗಿ ನೇಮಿಸಿದ್ದೇನೆ. ಹಾಲೆಲೂಯ. ದೇವರ ವಾಕ್ಯ ಹೀಗೆ ಹೇಳ್ತದೆ, ಅದು ನಲವತ್ತೊಂಬತ್ತನೇ ಅಧ್ಯಾಯದಲ್ಲಿ, ನನ್ನ ಬಾಯನ್ನು ಹದವಾಗಿ, ಎರಡನೇ ವಾಕ್ಯ, ಹದವಾದ ಖಡ್ಗವನ್ನಾಗಿ ಮಾಡಿ. ಪ್ರತಿಯೊಬ್ಬರಿಗೆ ದೇವರು ಹೇಳ್ತಾ ಇದ್ದಾರೆ, ತನ್ನ ಸೇವಕರ ವಿಷಯದಲ್ಲಿ ಆಗಿರ್ಬೋದು, ತನ್ನ ಸುವಾರ್ತಿಕರ ವಿಷಯದಲ್ಲಿ ಆಗಿರ್ಬೋದು, ದೇವರು ಹೇಳ್ತಾ ಇದ್ದಾರೆ, ನನ್ನ ಬಾಯನ್ನು ಹದವಾದ ಖಡ್ಗವನ್ನಾಗಿ ಮಾಡಿ ತನ್ನ ಕೈಯ ನೆರಳಿನಲ್ಲಿ ನನ್ನನ್ನು ಹುದುವಾಗಿಸಿದ್ದಾನೆ. ಹಾಲೆಲೂಯ. ದೇವರಿಗೆ ಸ್ತೋತ್ರವಾಗಲಿ. ದೇವ್ರ ಮಕ್ಕಳೇ, ನಮ್ಮನ್ನು ದೇವರು ಏನು ಮಾಡ್ತಾ ಇದ್ದಾನೆ ಅಂದರೆ, ತನ್ನ ಕೈಯಲ್ಲಿ ನೆರಳಿನಲ್ಲಿ ನಮ್ಮನ್ನು ಬಚ್ಚಿಟ್ಟುಕೊಂಡು ನಮ್ಮ ನಮ್ಮನ್ನು ಹದವಾದ ಖಡ್ಗವನ್ನಾಗಿ ದೇವರು ಮಾಡುತ್ತಾ ಇದ್ದಾನೆ. ಯಾಕೆ ಗೊತ್ತಾ? ನಶಿಸಿ ಹೋಗುತ್ತಿರುವ ಆತ್ಮಗಳ ವಿಷಯದಲ್ಲಿ ನಾವು ತಬಕಿಸಬೇಕೆನ್ನುವಂಥದ್ದಾಗಿದೆ. ಹಾಲೆಲೂಯ. ಈ ಒಂದು ಪ್ರಸನ್ನತೆಯ ಕಾಲದಲ್ಲಿ ದೇವ್ರ ಮಕ್ಕಳೇ, ನಮ್ಮಿಂದ ಆದಷ್ಟು ನಾವು ಕರ್ತನ ಸೇವೆಯನ್ನು ಮಾಡೋಣ. ನಾವು ಕರ್ತನ ಸೇವೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ. ದೇವ್ರ ವಾಕ್ಯ ಹೇಳ್ತದೆ, ನಿನ್ನನ್ನು ದೇವರು ನೇಮಿಸ್ತಾ ಇದ್ದಾನೆ. ವಾಕ್ಯ ಕೇಳಿಸ್ಕೊಂಡು ಪ್ರತಿಯೊಬ್ಬರನ್ನು ಕರ್ತನು ತನ್ನ ಜನರಿಗೆ ಒಡಂಬಡಿಕೆ ಆಧಾರವನ್ನಾಗಿ ನೇಮಿಸ್ತಾ ಇದ್ದಾನೆ. ಹಾಲೆಲೂಯ. ನೀನು ಹಾಗಾದರೆ ಈ ದಿನ ವಾಕ್ಯವನ್ನು ಕೇಳಿಸ್ಕೊಂಡು ಪ್ರತಿಯೊಬ್ಬರು ಕೂಡ ದೇವರು ನಿಮ್ಮನ್ನು ಹದವಾದ ಖಡ್ಗವನ್ನಾಗಿ ಮಾಡ್ತಾ ಇದ್ದಾನೆ. ದೇವರು ನಿಮ್ಮನ್ನು ಏನು ಮಾಡ್ತಾ ಇದ್ದಾನೆ ಅಂದರೆ, ಅನ್ಯರ ಜನರ ಮಧ್ಯದಲ್ಲಿ ನಿಮ್ಮನ್ನು ದೇವರು ಕಳಿಸಿಕೊಡ್ತಾ ಇದ್ದಾನೆ. ಈ ಪ್ರಸನ್ನತೆಯ ಸಮಯದಲ್ಲಿ, ಪ್ರಸನ್ನತೆಯ ಕಾಲದಲ್ಲಿ ದೇವರಿಗಾಗಿ ನೀವು ಪ್ರಜ್ವಲಿಸಬೇಕೆಂಬುದಾಗಿದೆ. ಹಾಲೆಲೂಯ. ಈ ವರ್ಷದಲ್ಲಿ ನಿಮ್ಮನ್ನು ದೇವರು ರಕ್ಷಣೆ ಮಾಡಿದ್ದಾನೆ, ನಿಮಗೆ ಸದುತ್ತರವನ್ನು ಕೊಟ್ಟಿದ್ದಾನೆ. ನಮ್ಮನ್ನು ದೇವರು ರಕ್ಷಿಸಿ ತನ್ನ ಕೃಪೆಯಲ್ಲಿ ನಡೆಸಿ ಆತನ ಒಂದು ಮಹಿಮೆಯನ್ನು ತಿಳಿದೇ ಇರುವಂಥ ಜನರಿಗೆ ಮಹಿಮೆಯನ್ನು ತಿಳಿಸೋದಕ್ಕೋಸ್ಕರವಾಗಿ ನಿನ್ನನ್ನು ಇವತ್ತು ದೇವರು ನೇಮಿಸ್ತಾ ಇದ್ದಾನೆ. ಪ್ರಿಯ ಸಹೋದರನೇ, ಸಹೋದರಿಯೇ, ವಾಕ್ಯ ಕೇಳಿಸ್ಕೊಳ್ಳುವಂಥ ಪ್ರತಿಯೊಬ್ಬರಿಗೂ ಕೂಡ ದೇವ್ರ ಮಾತು ಹೇಳ್ತಾ ಇದೆ ಏನಂದರೆ, ನನ್ನನ್ನು ಚೂಪಾದ ಬಾಣವನ್ನಾಗಿ ರೂಪಿಸಿ ತನ್ನ ಬತ್ತಳಿಕೆಯಲ್ಲಿ ಬಚ್ಚಿಟ್ಟುಕೊಂಡಿದ್ದಾನೆ. ಹಾಲೆಲೂಯ. ಬತ್ತಳಿಕೆಯಲ್ಲಿ ಮುಚ್ಚಿಟ್ಟಿದ್ದಾನೆ. ತನ್ನನ್ನು ತನ್ನ ಬತ್ತಳಿಕೆಯಲ್ಲಿ ನಮ್ಮನ್ನು ಏನು ಮಾಡಿದ್ದಾನೆ ಅಂದರೆ ಆತನು ಮುಚ್ಚಿಟ್ಟಿದ್ದಾನೆ. ಕಾರಣ ಏನು ಗೊತ್ತಾ? ಸರಿಯಾದ ಸಮಯ ಬಂದಾಗ ನಾನು ನಿನ್ನನ್ನು ಉಪಯೋಗಿಸ್ತೇನೆ. ಆಮೇನ್. ಚೂಪಾದ ಬಾಣವನ್ನಾಗಿ ಮಾಡಿಕೊಂಡಿದ್ದಾನಂತೆ. ನಾವೆಲ್ಲರೂ ಕೂಡ ಆತನ ಸ ಆತನ ಒಂದು ಕೆಲಸದಲ್ಲಿ ಚೂಪಾದ ಬಾಣಗಳಂತಿದ್ದೇವೆ. ನಮ್ಮನ್ನು ಚೂಪಾದ ಬಾಣಗಳಂತೆ ಮಾಡಿ ತನ್ನ ಬತ್ತಳಿಕೆಯಲ್ಲಿ ಹಾಕಿಕೊಂಡಿದ್ದಾನೆ. ಸಮಯ ಬಂದಾಗ, ಕಾರ್ಯ ಸಾಧಿಸುವ ಸಮಯ ಆತನ ಬಂದಾಗ ನಮ್ಮನ್ನು ಆತನು ಉಪಯೋಗಿಸಿಕೊಳ್ಳೋನಾಗಿದ್ದಾನೆ. ಹಾಗಾದರೆ ಈ ಮುಂಜಾನೆ ವೇಳೆಯಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ವಾಕ್ಯವನ್ನು ಕೇಳಿಸ್ಕೊಳ್ತಾ ಇದ್ದೀರಿ. ಸಮಯ ಇದು ಪ್ರಸನ್ನತೆಯ ಸಮಯ, ಇದು ಪ್ರಸನ್ನತೆಯ ಕಾಲ. ಹಾಗಾದರೆ ಈ ಪ್ರಸನ್ನತೆಯ ಕಾಲದಲ್ಲಿ ನಮ್ಮನ್ನೇ ನಾವು ದೇವರಿಗೆ ಒಪ್ಪಿಸಿಕೊಡೋಣ. ಯಾಕೆಂದರೆ ಈ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ದೇವರಿಗಾಗಿ ನಾವು ಉರಿಬೇಕು ಪ್ರೇರೆ, ದೇವರಿಗಾಗಿ ನಾವು ಪ್ರಯಾಸ ಪಡಬೇಕು. ಈ ದಿನಮಾನಗಳಲ್ಲಿ ನಶಿಸಿ ಹೋಗುತ್ತಿರುವ ಆತ್ಮಗಳಿಗಾಗಿ ತವಕಿಸೋಣ, ಪ್ರಾರ್ಥಿಸೋಣ. ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ದೇವರ ವಾಕ್ಯದ ಕೆಳಗೆ ನಮ್ಮನ್ನು ತಗ್ಗಿಸಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಕರ್ತನೇ, ಒಳ್ಳೆಯ ಸಮಯಕ್ಕಾಗಿ ನಾವು ಸ್ತೋತ್ರ ಮಾಡ್ತೇವೆ ಸ್ವಾಮಿ. ದೇವ, ನಿನ್ನ ವಾಕ್ಯದಂತೆ ಕರ್ತನೆ ದೇವರೇ ಸ್ವಾಮಿ, ನಮ್ಮನ್ನು ನೀನು ಚೂಪಾದ ಬಾಣಗಳನ್ನು ಮಾಡಿಕೊಂಡು ದೇವರೇ ನಿನ್ನ ಬತ್ತಳಿಕೆಯಲ್ಲಿ ಮುಚ್ಚಿಟ್ಟುಕೊಂಡಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ನಮ್ಮನ್ನು ಉಪಯೋಗ ಮಾಡಿಕೊಳ್ಳ್ರಿ. ಸರಿಯಾದ ಸಮಯಕ್ಕೆ, ಕರೆಯ ಸರಿಯಾದ ಕಾಲಕ್ಕೆ ಕರ್ತನೆ ನಮ್ಮನ್ನು ಉಪಯೋಗಿಸಿಕೊಳ್ಳ್ರಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ ಸ್ವಾಮಿ. ಈ ದಿನ ವಾಕ್ಯ ಕೇಳಿಸಿಕೊಂಡಂಥ ಪ್ರತಿಯೊಬ್ಬರನ್ನು ಕೂಡ ಆಶೀರ್ವದಿಸರಿ ದೇವರೇ. ಈ ಪ್ರಸನ್ನತೆಯ ಕಾಲದಲ್ಲಿ, ಈ ಪ್ರಸನ್ನತೆಯ ದಿನಮಾನಗಳಲ್ಲಿ ಸ್ವಾಮಿ, ನಿನ್ನ ಮಕ್ಕಳಿಗೆ ಪ್ರಸ್ ಅಪದೇವರಾತ್ಮನೆ ಅವರ ಪ್ರಾರ್ಥನೆಗಳಿಗೆ ಉತ್ತರಿಸಿ ಅವರನ್ನು ನೀನು ಉಪಯೋಗಿಸಿಕೊ ಎಂಬುದಾಗಿ ಎಲ್ಲ ಮಹಿಮೆ ಘನತೆ ಪ್ರಭಾವ ನಿನಗೆ ಸಲ್ಲಿಸ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. Praise Lord. ಪ್ರಿಯ ದೇವ್ರ ಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಹೊಸ ವರ್ಷದಲ್ಲಿ ಹೊಸ ಹೊಸ ಕಾರ್ಯಗಳೊಂದಿಗೆ ಕರ್ತನು ನಿಮ್ಮನ್ನು ನಡೆಸಲಿ. ನಾನು ಕೂಡ ನಿಮಗಾಗಿ ಪ್ರಾರ್ಥನೆ ಮಾಡ್ತೇನೆ. ವಿಡಿಯೋಗಳನ್ನು ಶೇರ್ ಮಾಡಿ. Thank you.